ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಊಟ ಹಾಗೂ ಉಪಹಾರಗಳನ್ನು, ಆಹಾರ ಸೇವನೆ ಪದ್ಧತಿಯನ್ನ ಕೇವಲ ಹೊಟ್ಟೆ ತುಂಬುವುದು ಮಾತ್ರವಲ್ಲ, ಅದೊಂದು ಸಂಸ್ಕಾರ ಎಂದು ನಮ್ಮ ಹಿರಿಯರು ಹಾಗೂ ಪೂರ್ವಜರು ಹೇಳುತ್ತಿದ್ದರು. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಊಟದ ಮಹತ್ವ, ಸನಾತನ ಹಿಂದೂ ಧರ್ಮದಲ್ಲಿ ಊಟಕ್ಕೆ ಯಾವ ಯಾವ ರೀತಿಯಲ್ಲಿ ಮಹತ್ವವನ್ನು ಕೊಡಲಾಗಿದೆ, ಹಾಗೆಯೇ ವೇದಗಳಲ್ಲಿ, ಉಪನಿಷತ್ಗಳಲ್ಲಿ ಆಹಾರ ಸೇವನೆಯ ಪದ್ಧತಿಯ ಬಗ್ಗೆ ಯಾವ ರೀತಿಯಾದಂತಹ ಉಲ್ಲೇಖವನ್ನು ನೀಡಿದ್ದಾರೆ ಅನ್ನುವಂಥದ್ದು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ Subscribe ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಸಾಮಾನ್ಯವಾಗಿ ಊಟ ಎಂದರೆ ಕೇವಲ ಹೊಟ್ಟೆ ತುಂಬಿಸಿಕೊಳ್ಳುವ ಒಂದು ಕ್ರಿಯೆ ಎಂದು ನಾವು ಭಾವಿಸುತ್ತೇವೆ. ಆದರೆ ಹಿಂದೂ ಧರ್ಮದಲ್ಲಿ ಊಟ ಎನ್ನುವುದು ಕೇವಲ ಶಾರೀರಿಕ ಅಗತ್ಯವಲ್ಲ, ಅದೊಂದು ಸಂಸ್ಕಾರ ಎಂದು ಹೇಳುತ್ತಾರೆ. ಹಾಗೆ ಊಟ ಎನ್ನುವಂಥದ್ದು ಆಧ್ಯಾತ್ಮಿಕ ಕ್ರಿಯೆ ಎಂದು ಕೂಡ ನಮ್ಮ ಪೂರ್ವಜರು ಹಾಗೂ ಹಿರಿಯವರು ಹೇಳುತ್ತಿದ್ದರು. ವೀಕ್ಷಕರೇ, ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಪೂರ್ವಜರು ಅನ್ನವನ್ನ ಅನ್ನಬ್ರಹ್ಮ ಎಂದು ಪೂಜಿಸುತ್ತಿದ್ದರು. ಹಾಗೆ ಊಟವನ್ನ ಮಾಡುವುದು ಯಜ್ಞ ಕಾರ್ಯದ ರೀತಿಯೇ ಮಹತ್ವವನ್ನ ಪಡೆದುಕೊಳ್ಳುತ್ತಿತ್ತು. ಹಿಂದೂ ಧರ್ಮದಲ್ಲಿ ಆಹಾರವನ್ನ ಸೇವಿಸುವ ಮೊದಲು ಅದಕ್ಕೆ ಕೃತಜ್ಞತೆ ಸಲ್ಲಿಸುವಂತಹ ಒಂದು ಪ್ರಮುಖ ಭಾಗವಾಗಿದೆ. ಅನ್ನಪೂರ್ಣೇಶ್ವರಿ ಸೂತ್ರ, ಬ್ರಹ್ಮಾರ್ಪಣಂ ಬ್ರಹ್ಮಹವಿ ಮುಂತಾದ ಶ್ಲೋಕಗಳನ್ನು ಹೇಳುವುದು ನಮ್ಮಲ್ಲಿ ರೂಢಿಯಲ್ಲಿ ಇದ್ದಂತಹ ಒಂದು ಪದ್ಧತಿಯಾಗಿತ್ತು. ಆದರೆ ಇತ್ತೀಚಿನ ದಿನದಲ್ಲಿ ಆಧುನಿಕ ಜೀವನ ಶೈಲಿಯಿಂದ ನಾವು ನಮ್ಮ ಎಲ್ಲ ಧಾರ್ಮಿಕ ನಂಬಿಕೆಗಳನ್ನು ಕಟ್ಟುಪಾಡುಗಳಿಂದ ಎಲ್ಲೋ ಒಂದು ರೀತಿಯಲ್ಲಿ ದೂರ ಸರಿತಾ ಇದ್ದೀವಿ ಅಂತ ಅನಿಸ್ತಾ ಇದೆ. ದೇವರ ಶ್ಲೋಕವನ್ನು ಹೇಳಿ ಪ್ರಾರ್ಥಿಸಿ ಊಟವನ್ನು ಮಾಡುವುದರಿಂದ ಅದು ಪ್ರಸಾದ ರೂಪದಲ್ಲಿ ಸ್ವೀಕರಿಸುವ ಭಾವನೆಯನ್ನು ಮೂಡಿಸುತ್ತದೆ ಎನ್ನುವಂತಹ ನಂಬಿಕೆ ನಮ್ಮಲ್ಲಿ ಇರುವಂಥದ್ದು. ಈ ರೀತಿಯಾಗಿ ಆಹಾರವನ್ನು ನಾವು ಸೇವನೆ ಮಾಡಿದರೆ ಈ ಆಹಾರವು ಬರೀ ದೇಹವನ್ನು ಪೋಷಿಸುವುದಲ್ಲದೆ ಮನಸ್ಸು ಮತ್ತು ಆತ್ಮವನ್ನು ಕೂಡ ಶುದ್ಧಿಗೊಳಿಸುತ್ತದೆ ಎನ್ನುವಂತಹ ನಂಬಿಕೆ ನಮ್ಮಲ್ಲಿ ಆಳವಾಗಿ ಇರುವಂಥದ್ದು ವೀಕ್ಷಕರೇ. ವೀಕ್ಷಕರೇ, ಹಾಗೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಕೈಗಳಿಂದ ಊಟ ಮಾಡುವುದಕ್ಕೆ ವಿಶೇಷವಾದಂತಹ ಮಹತ್ವವನ್ನು ನೀಡಲಾಗಿದೆ. ನಮ್ಮ ಬೆರಳುಗಳು ಪಂಚಭೂತಗಳಿಗೆ ಸಮಾನವಾಗಿದೆ ಎಂದು ನಂಬುತ್ತಾರೆ. ನಮ್ಮಲ್ಲಿರುವಂತಹ ಐದು ಬೆರಳುಗಳು ಭೂಮಿ, ನೀರು, ಅಗ್ನಿ, ವಾಯು, ಆಕಾಶವನ್ನ ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. ಕೈಗಳಿಂದ ಆಹಾರವನ್ನ ಸ್ಪರ್ಶಿಸಿದಾಗ ಅದು ಆ ಐದು ಅಂಶಗಳ ಶಕ್ತಿಯು ಆಹಾರದ ಮೂಲಕ ನಮ್ಮ ದೇಹವನ್ನು ಪ್ರವೇಶಿಸುತ್ತದೆ ಎಂದು ನಂಬಿಕೆ ಇದೆ. ಅಲ್ಲದೆ ಕೈಗಳಿಂದ ಊಟ ಮಾಡುವಾಗ ನಾವು ಆಹಾರದ ಉಷ್ಣತೆ, ವಿನಾಶ ಮತ್ತು ಸುವಾಸನೆಯನ್ನು ಉತ್ತಮವಾಗಿ ಅನುಭವಿಸಬಹುದು. ಇದು ಊಟದ ಅನುಭವವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ ಎನ್ನುವಂತಹ ನಂಬಿಕೆ ಇದೆ. ವೀಕ್ಷಕರೇ, ಈ ಮಾತು ನಮಗೆ ಹೇಗೆ ನೆನಪಾಗುತ್ತೆ ಅಂತ ಹೇಳಿದರೆ, ಯಜ್ಞವನ್ನ ಮಾಡುವಾಗ, ಯಾಗವನ್ನ ಮಾಡುವಾಗ ಅದಕ್ಕೆ ಸಾಕಷ್ಟು ಸಾಮಗ್ರಿಗಳನ್ನು ಹಾಕುತ್ತಾರೆ. ಆಗ ಯಜ್ಞದಿಂದ ಒಂದು ರೀತಿಯಾದಂತಹ ಸುವಾಸನೆ ಹೊರಬರುತ್ತದೆ. ಹಾಗೆ ಊಟ ಮಾಡುವಾಗ ಕೈಯಿಂದ ಊಟ ಮಾಡಿದರೆ ಅದರ ಎಲ್ಲವನ್ನ ನಾವು ಅನುಭವಿಸಲು ಸಾಧ್ಯವಾಗುತ್ತದೆ ಅನ್ನುವಂತಹ ನಮ್ಮ ಹಿರಿಯರು ಈ ರೀತಿಯಾಗಿ ಮಾಡಿರುವಂಥದ್ದು.
ವೀಕ್ಷಕರೇ, ಹಾಗೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಊಟವನ್ನ ಮಾಡುವಾಗ ದಿಕ್ಕು ಮತ್ತು ಆಸನದ ಮಹತ್ವವನ್ನು ಕೂಡ ನೀಡಲಾಗಿದೆ. ಊಟವನ್ನ ಮಾಡುವಾಗ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಹೀಗೆ ಕುಳಿತುಕೊಳ್ಳುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ದಿಕ್ಕುಗಳು ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ಅಲ್ಲದೆ ನೆಲದ ಮೇಲೆ ಸುಖಾಸನದಲ್ಲಿ ಅಥವಾ ಪದ್ಮಾಸನದಲ್ಲಿ ಕುಳಿತು ಊಟ ಮಾಡುವುದು ಜೀರ್ಣಕ್ರಿಯೆಗೆ ಸಹಕಾರಿ ಮತ್ತು ಆಯುರ್ವೇದದಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಹಾಗೆ ಕುಳಿತುಕೊಂಡು ಊಟವನ್ನ ಮಾಡುವುದರಿಂದ ಆಹಾರವನ್ನ ಶಾಂತವಾಗಿ ನಿಧಾನವಾಗಿ ಸೇವಿಸಲು ಸಹಾಯವಾಗುತ್ತದೆ. ಇನ್ನು ಊಟ ಮಾಡುವಾಗ ಭೋಜನವನ್ನ ಮಿತವಾಗಿ ಸೇವಿಸಬೇಕು ಅನ್ನೋದರ ಬಗ್ಗೆ ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವಂಥದ್ದು. ಅತಿ ಸರ್ವತ್ರ ವರ್ಜಿಯತ್ ಎಂಬಂತೆ ಮಿತವಾದ ಆಹಾರ ಸೇವನೆಗೆ ಹೆಚ್ಚಿನ ಒತ್ತು ನೀಡಲಾಗುತ್ತದೆ. ಅತಿಯಾಗಿ ತಿನ್ನುವುದು ಆರೋಗ್ಯಕ್ಕೆ ಹಾನಿಕರ ಎಂದು ಹಿಂದೂ ಧರ್ಮದಲ್ಲಿ ಹೇಳಲಾಗಿದೆ. ಅಲ್ಲದೆ ಊಟ ಮಾಡುವ ಮೊದಲು ಅಥವಾ ನಂತರ ಕೈಗಳನ್ನ ಮತ್ತು ಬಾಯನ್ನ ಸ್ವಚ್ಛಗೊಳಿಸುವಂಥದ್ದು ಅತಿ ಮುಖ್ಯವೆಂದು ನಮ್ಮ ಹಿಂದೂ ಧರ್ಮದಲ್ಲಿ ಹೇಳಲಾಗಿದೆ. ವೇದಗಳಲ್ಲಿ ಆಹಾರ ಮತ್ತು ಯಜ್ಞದ ಪರಿಕಲ್ಪನೆಯ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ವೇದಗಳಲ್ಲಿ ಆಹಾರವನ್ನ ಬ್ರಹ್ಮ ಎಂದು ಸಾರಲಾಗಿದೆ. ತ್ವೈತ್ತರೀಯ ಉಪನಿಷತ್ನಲ್ಲಿ ಅನ್ನಂ ಬ್ರಹ್ಮೇತಿ ವಜ್ಞಾತ ಎಂದು ಹೇಳಲಾಗಿದೆ. ಇದರ ಅರ್ಥ ಅನ್ನವೇ ಬ್ರಹ್ಮ ಎಂದು ಅರಿತವನು. ಆಹಾರವು ಸೃಷ್ಟಿಯ ಮೂಲಭೂತ ಅಂಶವಾಗಿದೆ ಮತ್ತು ದೈವಿಕ ಶಕ್ತಿಯ ಪ್ರತಿರೂಪವಾಗಿದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ವೇದಗಳಲ್ಲಿ ಯಜ್ಞಕ್ಕೆ ಅತೀವ ಮಹತ್ವವಿದೆ. ಯಜ್ಞದಲ್ಲಿ ಅರ್ಪಿಸುವ ಆಹಾರವನ್ನ ದೇವತೆಗಳಿಗೆ ತಲುಪಿಸುವ ಸಾಧನವೆಂದು ಪರಿಗಣಿಸಲಾಗಿದೆ. ಇವಾಗ ನಮ್ಮ ಊಟವೂ ಕೂಡ ಒಂದು ರೀತಿಯ ಗೃಹ ಯಜ್ಞವಿದ್ದಂತೆ. ನಾವು ಸೇವಿಸುವ ಆಹಾರವು ನಮ್ಮ ದೇಹವನ್ನ ದೇವಸ್ಥಾನವಾಗಿಸುತ್ತದೆ. ಇನ್ನು ಯಜುರ್ವೇದದ ರುದ್ರ ಅಧ್ಯಾಯದಲ್ಲಿ ಆಹಾರವನ್ನ ದೇವತೆಗಳಿಗೂ ಮತ್ತು ಜೀವಿಗಳಿಗೂ ಅರ್ಪಿಸುವ ಕುರಿತು ಸಾಕಷ್ಟು ಉಲ್ಲೇಖವನ್ನ ನೀಡಲಾಗಿದೆ. ಇನ್ನು ನಮ್ಮ ಪುರಾಣಗಳಲ್ಲಿಯೂ ಕೂಡ ಊಟ ಮಾಡುವಾಗ ಅನುಸರಿಸಬೇಕಾದ ಅನೇಕ ನಿಯಮಗಳು ಮತ್ತು ಆಚರಣೆಗಳನ್ನು ವಿವರಿಸುತ್ತದೆ. ಇದು ಕೇವಲ ಶಿಸ್ತಿನ ಭಾಗವಲ್ಲದೆ ಆಧ್ಯಾತ್ಮಿಕ ಉನ್ನತಿಗೂ ಸಹಾಯವಾಗಲಿದೆ. ಊಟ ಮಾಡುವ ಮೊದಲು ಭೂಮಿಗೆ ನಮಸ್ಕರಿಸುವುದು ಒಂದು ಪ್ರಮುಖ ಆಚರಣೆ. ಭೂಮಿ ಅನ್ನವನ್ನ ನೀಡುವ ತಾಯಿ ಸ್ವರೂಪಳು ಎಂಬ ಭಾವನೆಯಿಂದ ಗೌರವ ಸಲ್ಲಿಸಲಾಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಇನ್ನು ಅನ್ನಪೂರ್ಣೇಶ್ವರಿಯ ಸೂತ್ರವನ್ನ ಜಪಿಸಿ ಊಟವನ್ನ ಮಾಡಬೇಕು ಎಂದು ಹೇಳುತ್ತಾರೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಣವಲ್ಲವಿ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾನ್ ದೇಹಿಚೆ ಪಾರ್ವತಿ ಅನ್ನುವಂತಹ ಶ್ಲೋಕವನ್ನ ಹೇಳಬೇಕಾಗುತ್ತದೆ. ಹಾಗೆ ಭಾಗವತ ಪುರಾಣದಲ್ಲಿಯೂ ಕೂಡ ಒಂದು ಕತೆ ಬರುತ್ತದೆ. ಇದರಲ್ಲಿ ಪಂಚಮಹಾಯಜ್ಞಗಳಲ್ಲಿ ಭೂತಯಜ್ಞ ಒಂದು ಜೀವಿಗಳಿಗೆ ಆಹಾರ ನೀಡುವ ಬಗ್ಗೆ ಹೇಳಲಾಗಿದೆ. ನಮ್ಮ ಊಟದ ಒಂದು ಭಾಗವನ್ನ ಇತರೆ ಜೀವಿಗಳಿಗೆ ನೀಡಬೇಕಾಗುತ್ತದೆ. ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಅಥವಾ ಇರುವೆಗಳಿಗೆ ನೀಡುವ ಮೂಲಕ ಕೃತಜ್ಞತೆಯನ್ನ ವ್ಯಕ್ತಪಡಿಸಲಾಗುತ್ತದೆ ಎಂದು ಹೇಳಲಾಗಿದೆ. ಆಹಾರ ಸೇವನೆಯ ಸ್ಥಳ ಮತ್ತು ವಿಧಾನಗಳ ಬಗ್ಗೆಯೂ ಕೂಡ ಪುರಾಣಗಳಲ್ಲಿ ಹೇಳಿರುವಂಥದ್ದು. ಪುರಾಣಗಳು ಶುದ್ಧವಾದ ಸ್ಥಳದಲ್ಲಿ ಕುಳಿತು ಶಾಂತ ಚಿತ್ತದಲ್ಲಿ ಊಟ ಮಾಡಬೇಕು ಎಂದು ಹೇಳುತ್ತವೆ. ನಿಂತುಕೊಂಡು ಅಶುದ್ಧಿ ಪರಿಸರದಲ್ಲಿ ಊಟ ಮಾಡುವುದನ್ನು ನಿಷೇಧಿಸಲಾಗಿದೆ. ಆಹಾರವನ್ನು ಬಲಗೈಯಿಂದ ಸೇವಿಸಬೇಕು ಮತ್ತು ಬಾಯಿಗೆ ಶಬ್ದವನ್ನ ಮಾಡದೆ ನಿಧಾನವಾಗಿ ತಿನ್ನಬೇಕು ಎಂದು ಹೇಳುತ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ತಿನ್ನುವಂತಹ ಶೈಲಿಗಳೇ ಬದಲಾಗಿ ಹೋಗಿದೆ. ವೀಕ್ಷಕರ ಹಾಗೆ ನಮ್ಮ ಪುರಾಣಗಳಲ್ಲಿ ಊಟದ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಕೂಡ ಇರುವಂಥದ್ದು. ಊಟ ಮಾಡಿದ ನಂತರ ನೀರು ಕುಡಿಯುವ ವಿಧಾನ, ಎಂಜಲು ಮಾಡುವಾಗ ಅನುಸರಿಸಬೇಕಾದ ನಿಯಮಗಳು ಮತ್ತು ಬಾಯಿ ಶುದ್ಧಿ ಮಾಡಿಕೊಳ್ಳುವ ಬಗ್ಗೆಯೂ ಕೂಡ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ವೀಕ್ಷಕರೇ, ವೇದಗಳು ಮತ್ತು ಪುರಾಣಗಳು ಹೇಳಿದ ಈ ಪದ್ಧತಿಗಳು ಕೇವಲ ಪ್ರಾಚೀನ ಆಚರಣೆಗಳಲ್ಲ, ಅವು ನಮ್ಮ ಆಧುನಿಕ ಜೀವನಕ್ಕೂ ಕೂಡ ಅನ್ವಯವಾಗುತ್ತದೆ. ಏಕೆಂತ ಹೇಳಿದರೆ ವೀಕ್ಷಕರೇ, ನಮ್ಮ ಪೂರ್ವಜರು ಕುಟುಂಬದೊಂದಿಗೆ ಒಟ್ಟಾಗಿ ಕುಳಿತು ಊಟ ಮಾಡುತ್ತಿದ್ದರು. ಆಗ ಅಲ್ಲಿರುವಂತಹ ಎಲ್ಲ ಸಂಬಂಧಗಳು ಕೂಡ ಭದ್ರವಾಗಿರುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಒಬ್ಬರು ಒಂದೊಂದು ಸಮಯದಲ್ಲಿ ಊಟ ಮಾಡುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದೇವೆ. ಆದರೆ ಎಲ್ಲರೂ ಜೊತೆಯಾಗಿ ಕುಳಿತು ಊಟ ಮಾಡುವುದರಿಂದ ಸಂಬಂಧಗಳನ್ನು ಬಲಪಡಿಸುತ್ತದೆ ಎನ್ನುವಂತಹ ಮಾನಸಿಕ ನೆಮ್ಮದಿ ನೀಡುತ್ತದೆ ಅನ್ನುವಂತಹ ನಂಬಿಕೆ ನಮ್ಮ ಪೂರ್ವಜರಲ್ಲಿ ಇರುವಂಥದ್ದು. ವೀಕ್ಷಕರೇ, ಆಧುನಿಕ ಜೀವನ ಶೈಲಿಗಳಿಂದ ನಾವು ನಮ್ಮ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಆಚರಣೆಗಳಿಂದ ಸಾಕಷ್ಟು ದೂರ ಸರಿತಾ ಇದ್ದೇವೆ. ನೋಡಿ ವೀಕ್ಷಕರೇ, ನಮ್ಮ ಪೂರ್ವಜರು ನೂರಾರು ವರ್ಷಗಳ ತನಕ ಆರೋಗ್ಯವಾಗಿ ಇರುತ್ತಿದ್ದರು. ಆದರೆ ಇತ್ತೀಚಿನ ದಿನದಲ್ಲಿ ನಮಗೆ ಬಿ ಪಿ, ಶುಗರ್ನಂತಹ ಅನೇಕ ಆರೋಗ್ಯ ಸಮಸ್ಯೆಗಳು ಕಾಡಲು ಪ್ರಾರಂಭಿಸಿದೆ. ವೀಕ್ಷಕರೇ, ನಾವು ನಮ್ಮ ಪೂರ್ವಜರ ರೀತಿಯಲ್ಲಿ ಜೀವನ ಶೈಲಿಯನ್ನು ಬದಲಿಸಿಕೊಂಡರೆ ನಮಗೂ ಕೂಡ ಉತ್ತಮ ಆರೋಗ್ಯ ದೊರೆಯುತ್ತದೆ. ವೀಕ್ಷಕರೇ, ನಮ್ಮ ಸನಾತನ ಧರ್ಮದ ವೇದಗಳು ಮತ್ತು ಪುರಾಣಗಳು ನಮಗೆ ಕೇವಲ ಆರೋಗ್ಯ ಸೇವನೆ ವಿಧಾನವನ್ನು ಮಾತ್ರವಲ್ಲದೆ ಜೀವನವನ್ನು ಹೇಗೆ ಪವಿತ್ರವಾಗಿ ನಡೆಸಬೇಕು ಎಂಬುದನ್ನು ಕಲಿಸುತ್ತದೆ. ವೀಕ್ಷಕರೇ, ಈ ವಿಡಿಯೋವು ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ Subscribe ಮಾಡಿಕೊಳ್ಳಿ. ನಿತ್ಯಧ್ವನಿಯ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.